ಬರ್ರಿ, ಇವತ್ತು ಚಪಾತಿ ಆಗಲಿ ರೊಟ್ಟಿ ಆಗಲಿ ಎರಡೂ ಕೂಡ ಕಾಂಬಿನೇಷನ್ ಕೊಡ್ಬೇಕಂದ್ರೆ ಈ ಪಲ್ಯ ಮಾಡ್ಕೋಬೇಕು ನೋಡ್ರಿ. ತುಂಬಾ ಸಖತ್ತಾಗಿರ್ತದೆ ರೀ. ಹಂಗೆ ಮತ್ತು ಟೇಸ್ಟ್ ಮಾತ್ರ ಕೇಳಬೇಡ್ರಿ, ಕಮ್ಮಿ ಇಲ್ಲ, ಅಷ್ಟು ರುಚಿ ರುಚಿಯಾಗಿ ಇರ್ತದೆ ರೀ. ಇವತ್ತು ನಾ ಏನು ಮಾಡತ್ತೀನಿ ರೀ, ಸಬ್ಸಿಗೆ ಸೊಪ್ಪಿಂದು ಪಲ್ಯ ನೀವೆಲ್ಲರೂ ಕೂಡ ಮಾಡಿರ್ತೀರಿ, ಆದ್ರೆ ನಮ್ಮದು ಒಂದು ಸ್ಟೈಲಲ್ಲಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ ರೀ. ನಾವು ನಮ್ಮ ಮನ್ಯಾಗ ಏನು ಮಾಡ್ತೀವಿ, ಯಾವಾಗಾರ ಸಬ್ಸಿಗೆ ಸೊಪ್ಪಿನ ಪಲ್ಯ ಏನು ಮಾಡ್ತೀವಿ, ತಂದಾಗ ಈ ರೀತಿ ಮಾಡದೆ ತಿಂದೇ ಇರಲ್ಲ ನೋಡ್ರಿ. ಹಂಗಾದ್ರೆ ಮಾಡೋ ಪದ್ಧತಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ ಬರ್ರಿ, ಅದು ಕೂಡ ಯಾವ ರೀತಿ ಅಂತ ನೋಡೋಣ. ಇವತ್ತು ಸಬ್ಸಿಗೆ ಸೊಪ್ಪು ಚೆನ್ನಾಗಿ ತಂದಿರೋಂಥ ಸಬ್ಸಿಗೆ ಸೊಪ್ಪು ಎರಡು ಸೂಡಿರೋದು ನೋಡಿ. ಇದೆಲ್ಲ ಕೂಡ ನಾನು ಮಾಡಿದೆ ಅಂದ್ರೆ ಸೋಸ್ ತೊಗೊಂಡಿನಿ. ಸೋಸಿದ ಮೇಲೆ ಈ ರೀತಿ ಚಂದ ಸಣ್ಣ ಕಟ್ ಮಾಡ್ಬೇಕಾಯ್ತದ. ಎಷ್ಟು ಸಣ್ಣ ಕಟ್ ಮಾಡ್ತೀವಲ್ಲ ಅಷ್ಟು ಚಂದ ಆಯ್ತದ ಪಲ್ಯ. ಹಾಗಾಗಿ ನಾ ಎಲ್ಲ ಕೂಡ ಸಣ್ಣ ಚಾಕುನಿಂದ ಕಟ್ ಮಾಡತ್ತೀನಿ. ಕಟ್ ಮಾಡಿ ತೊಳ್ಕೊಂಡು ತೊಗೊಂಡ್ಬೇಕು ನೋಡಿರಿ. ಇವಾಗ ತೊಳ್ಕೊಂಡು ತೊಗೊಂಡು ಸೈಡಿಗೆ ಇಟ್ಕೊಂಡು ಬಿಡ್ರಿ. ಮತ್ತು ಈ ಕಡೆ ಕಡಾಯಿ ಬಿಸಿಗೆ ಇಡಬೇಕು. ಕಡಾಯಿ ಬಿಸಿಗಿಟ್ಟು ಅದ್ರಾಗ 2 ಚಮಚ ಎಣ್ಣೆ ಹಾಕಿ, ಎಣ್ಣೆ ಹಾಕಾದ್ಮೇಲೆ ಅದ್ರಾಗ ಜೀರಿಗೆ ಸಾಸಿ, ಅದಕ್ಕೆ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ರುಚಿ ಬರ್ತದೆ ರೀ. ಇಷ್ಟು ಹಾಕ್ಕೊಂಡು ಚಂದ ತೊಳ್ಕೊಂಡ್ರಂಥ ಸಬ್ಸಿಗೆ ಸೊಪ್ಪೆಲ್ಲ ಕೂಡ ಅದ್ರಾಗ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಚಂದ ಕಲಸ್ಕೊಂಡು ಬಿಡ್ರಿ ಎಣ್ಣೆಯಾಗ. ಎಷ್ಟೊತ್ತರ ಅಂದ್ರೆ ಚಂದ ನೋಡಿರಿ, ಸಬ್ಸಿಗೆ ಸೊಪ್ಪು ಕಾಣ್ಲಕ್ಕ ಎಷ್ಟು ಜಾಸ್ತಿ ಕಾಣಿಸ್ತದ. ಅದು ಎಣ್ಣೆಯಾಗ ಮೆತ್ತಗೆ ಆಗ್ತಾ ಆಗ್ತಾ ಸ್ವಲ್ಪ ಕ್ವಾಂಟಿಟಿನೇ ಆಗ್ಬಿಡ್ತದೆ. ಅಲ್ಲಿ ತನಕ ಚಂದ ಕಲಸ್ಕೊಂಡು ಬಿಡ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ರಿ, ಮತ್ತು ಕೆಂಪು ಖಾರ ನೋಡ್ಕೊಂಡು ಹಾಕ್ರಿ. ನೀವು ಕೆಂಪು ಖಾರ ಹಾಕೊಳ್ಳೋದು ಕೆಂಪು ಖಾರ ಹಾಕ್ರಿ, ಇಲ್ಲ ಹಸಿಮೆಣ್ಸಿನ್ಕಾಯಿ ಖಾರ ಕೂಡ ಹಾಕ್ಕೋಬೋದು ರೀ. ಇವಾಗ ಮತ್ತು ರುಚಿಗೆ ನೋಡಿ ಉಪ್ಪು ಹಾಕ್ರಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ರಿ, ಯಾಕಂದ್ರೆ ಸಬ್ಸಿಗೆ ಸೊಪ್ಪು ನೋಡ್ಲಕ್ಕ ಜಾಸ್ತಿ ಕಾಣಿಸ್ತದ. ಚಂದ ಮೆತ್ತಗಾದ್ಮೇಲೆ ಸ್ವಲ್ಪ ಕ್ವಾಂಟಿಟಿ ಆದ್ಮೇಲೆ ಉಪ್ಪು ಜಾಸ್ತಿ ಆಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕೋರಿ. ಇವಾಗ ನೋಡಿರಿ, ಚಂದ ಎಣ್ಣೆಯಾಗ ಬಾಡಿಸ್ಕೋಬೇಕು. ಮತ್ತು ನೋಡಿ, ನೀರೆಲ್ಲ ತೊಳೆದಿರ್ತೀವಲ್ಲ, ನೀರೆಲ್ಲ ಬಿಟ್ಕೊಳ್ತದ. ಹಂಗೇನಿಲ್ಲ, ಚಂದ ಎಣ್ಣೆಗೆ ಸ್ವಲ್ಪ ಹೊತ್ತು ಬಾಡಿಸ್ರಿ. ಆಮೇಲೆ ಮತ್ತೆ ಅದಕ್ಕೆ ಸಪ್ಪೆ ಶೇಂಗಾ ಪುಡಿ ಹಾಕೋಬೇಕು ನೋಡಿರಿ. ಸಪ್ಪೆ ಶೇಂಗಾ ಪುಡಿ ಹಾಕ್ತೀವಲ್ಲ, ರುಚಿ ರುಚಿಯಾಗಿ ಆಯ್ತದ. ಇಷ್ಟು ಹಾಕ್ಕೊಂಡು ಚಂದ ಕಲಸ್ಕೊಂಡ್ರಂದ್ರೆ ಸೂಪರಾಗಿ. ಹಂಗೆ ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ಮಾಡಿದ್ಮೇಲೆ ಈ ರೀತಿ ಸರ್ವ್ ಮಾಡ್ಕೊಂಡ್ರೆ ಬಿಸಿ ಬಿಸಿ ರೊಟ್ಟಿ ಚಪಾತಿಗೆ ಸಬ್ಸಿಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ನೀವು ಕೂಡ ಈ ರೀತಿ ಯಾರಾದ್ರೂ ಮಾಡ್ಕೊಂಡ್ರೆ ಖಂಡಿತವಾಗಿ ಕಮೆಂಟ್ಸ್ ಮೂಲಕ ತಿಳಿಸಿ, ಇಲ್ಲಾಂದ್ರೆ ಟ್ರೈ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.